ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel. So ಇವತ್ತು ಒಂದು ಕಡೆ ಫಂಕ್ಷನ್ಗೆ ಹೋಗೋದಿತ್ತು ಅಂತ ಹೇಳಿದ್ದೆ ಅಲ್ವಾ? ಸೊ ನಾನು ಹೊರಡ್ತಾ ಇದ್ದೀನಿ, ಬಂದು ಹೋಗ್ತಾ ಇದ್ದೀವಿ ಇವಾಗ. ಸೊ ಎಲ್ಲರೂ ಬಂದು ಜಾಯಿನ್ ಆಗಿ. ನಾನು ಬಂದೆ. ಸೊ ಬಂದಿದ ತಕ್ಷಣ ಇದೇ ಈವೆಂಟ್ ಇವತ್ತಿದ್ದಿದ್ದು. ಸೊ ಹಾಗೆ ಅದು ಒಂದು ಕ್ಲಿಪ್ ತೊಗೊಂಡ್ವಿ, ಎಲ್ಲರೂ ಒಂದು ಗ್ರೂಪ್ ಫೋಟೋ ತೊಗೊಂಡ್ವಿ ಹಾಗೆ.
ಬನ್ನಿ ಬನ್ನಿ ಸರ್, ಬನ್ನಿ ಸರ್.
ಸೊ ಬರ್ತಿದ್ದಂಗೆ ನಮಗೆ welcome ಮಾಡಿದ್ರು. ಎಲ್ಲರೂ ಹೇಗಿದ್ದಾರೆ ನೋಡಿ, ಎಲ್ಲರೂ ಬಂದಿದ್ದರು ನಮ್ಮ ಯೂಟ್ಯೂಬ್ ಇದ್ದಂಗೆ. ಸೊ ಮೊದಲು ಪೂಜೆ ಮುಗಿಸ್ಕೊಂಡ್ವಿ. ನಮ್ಮ ಗಣೇಶನಿಗೆ ಮೊದಲನೆಯ ಪೂಜೆ ಅಲ್ವಾ, ಪೂಜೆ ಮುಗಿಸ್ಕೊಂಡ್ವಿ. ಹೇಗಿದೆ ಫ್ರೆಂಡ್ಸ್ ಇದೇ ಲೊಕೇಶನ್ನು. ಸೊ ಒಂದ್ಸಲ ದಯವಿಟ್ಟು ಎಲ್ಲರೂ ಶಾಪಿಗೆ ವಿಸಿಟ್ ಮಾಡಿ. ಎಲ್ಲ ಥರ ಪ್ರತಿಯೊಂದು ಐಟಮ್ ಸಿಗುತ್ತೆ ಇಲ್ಲಿ.
ಎಷ್ಟು ಕಲೆಕ್ಷನ್ ಇದೆ ನೋಡಿ, ಯಾವ್ದು ಬೇಕು ಬೇಗ ಬೇಗ ಬಂದು, ನಾಳೆ ನಾಡಿದ್ದು ಸೊ ಭಾನುವಾರದ ತನಕ ಇರುತ್ತೆ.
ಅಯ್ಯೋ ಅದಮ್ಮ, ಸದ್ಯ ಇಲ್ಲಿ ಒಂದ್ ನಿಮಿಷ ಪುರ್ಸೊತ್ತಾಗಲ್ಲ ಇನ್ನು ಮಾತಾಡಕ್ಕೆ. ಅಯ್ಯೋ, ಒಂದು ಸೆಕೆಂಡ್ ವಿಡಿಯೋ ಎಡಿಟಿಂಗ್ ಮಾಡಕ್ ಪುರ್ಸೊತ್ತಾಗಲ್ಲ ನನಗೆ.
ಯಾವ್ದು ಬೇಕು ಪರ್ಚೇಸ್ ಮಾಡಿ.
ರಾತ್ರಿ 2 ಗಂಟೆ ಮಲ್ಕೊಳ್ಳೋದು ನಾನು ಮಧ್ಯರಾತ್ರಿ.
ಮತ್ತೆ ಕಣ್ಣಲ್ಲಿ ಏನು ಕಪ್ಪೆ ಆಗಿಲ್ಲ ನಿಮಗೆ?
ಕಪ್ಪ ಆಗಿದೆ ನೋಡ್ರಿ, ಇವಾಗ ಸರಿ ಮಾಡ್ಕೊಂತಾ ಇದೀನಿ. ಇದು ಬೇರೆ ಏನದು
ಸೊ ಬೇಗ ಬೇಗ ಬನ್ನಿ, ನಾಳೆ ನಾಡಿದ್ದು 2 ದಿನ ಇರುತ್ತೆ ಕಲೆಕ್ಷನ್ನು.
ಮೈಗ್ರೇನ್ ಬೇರೆ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ.
ಸೊ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ.
ಸರಿ ಆಗ್ತಾ ಇಲ್ಲ, ಮೈಗ್ರೇನ್ ಶುರು ಆಗೋಗ್ಬಿಟ್ಟಿದೆ. ಅದಕ್ಕೆ ನಾನು ನಂಬರ್ ಯಾರಿಗೂ ಯೂಟ್ಯೂಬ್ ನಂಬರ್ ಬರೀ ವಾಟ್ಸಪ್.
ಸೊ ಇಲ್ಲೆಲ್ಲ ತುಂಬ ಚೆನ್ನಾಗಿದೆ.
ಇಲ್ಲಿ ನಮ್ಮ ಶರಣ್ಯ ಮೇಡಮ್. ಸೊ ಇವತ್ತಿನ ಫಂಕ್ಷನ್ಗೆ ಇವರೇ ಚೀಫ್ ಗೆಸ್ಟು. ಅವ್ರ ಜೊತೆ ಹಾಗೆ ಒಂದು ಫೋಟೋ ತಗೊಂಡು, ಸೊ ನೆಕ್ಸ್ಟ್ ಗೆಸ್ಟ್ ಜೊತೆ ಒಂದು ಫೋಟೋ ತಗೊಂಡೆ.
ಹಾಯ್ ಅಮ್ಮ.
ಹಾಯಪ್ಪ, ನೋಡಿ ಇವಳು ವಿಡಿಯೋ ಮಾಡ್ತಾ ಇರೋಳು Ramya vlog
ಹಾಂ, Kannada.
Kannada, Ramya vlog Kannada ಅಂತ. ದಯವಿಟ್ಟು ಅವಳ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾಕಂದ್ರೆ ನಾವಿಲ್ಲಿ ಯೂಟ್ಯೂಬ್ ಅವ್ರಿಗೆ ಕರೆಸಿರೋ ನಮ್ಮ ಮೇಡಮ್ ಇಲ್ಲಿದ್ದಾರೆ.
Hi ma'am.
Hi, ನನ್ನ ಹೆಸರು ಶೈಲಶ್ರೀ ಅಂತ.
Hi. Okay.
Shri kitchen and vlogs ಅಂತ ನನ್ನ ಚಾನಲ್ ಹೆಸರು.
ಹಾಂ,
ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಎಲ್ಲ ನಾನು ಈವೆಂಟ್ ಮಾಡುವಾಗ ಎಲ್ರಿಗೂ ಇನ್ವಿಟೇಷನ್ ಕೊಡ್ತೀನಿ.
ಹಾಂ.
ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ ಬಂದು ಜಾಯ್ನ್ ಆಗಿ ಮತ್ತು ಕನೆಕ್ಟ್ ಆಗಿ ಎಲ್ರಿಗೂ ಒಬ್ರಿಗೊಬ್ರು support ಮಾಡಿ ಮತ್ತು ಎಲ್ಲರೂ ಬೆಳೆಯೋಣ ಒಟ್ಟಿಗೆ.
Okay,
Thank you.
okay okay, thank you ma'am.
Kannada YouTuber ಬೆಳಿಬೇಕು.
ಹಾಂ,
ದಯವಿಟ್ಟು ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಅಂತ ಕೈ ಮುಗಿದು ಕೇಳ್ಕೊಳ್ತೀನಿ.
ಹ್ಞೂ, ಹಾಂ, ಹೌದೌದು.
ಹಾಗೆ ನೋಡಬೇಡಿ, ಯಾಕಂದರೆ ಒಂದೊಂದು ಸಬ್ಸ್ಕ್ರೈಬರು ನಮ್ಗೆ ಅತಿ ಮುಖ್ಯ ಆಗಿರುತ್ತೆ.
ಹ್ಞೂ,
999 ಆಗಿರುತ್ತೆ, ಇನ್ನೊಂದು 1000ಕ್ಕೆ ಒಂದೇ ಒಂದು ಬೇಕಾಗಿರುತ್ತೆ.
ಹಾಂ ಹಾಂ,
ಅದೇ ನೀವು ಆಗ್ಬಿಟ್ರೆ ನಮ್ಗೆ ಎಷ್ಟು ಖುಷಿ ಆಗುತ್ತೆ. 1000 ಹಂತ ತಲುಪ್ತೀವಿ ನಾವು.
ಹೌದು.
ದಯವಿಟ್ಟು ಅದಕ್ಕೋಸ್ಕರ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಮತ್ತು ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ ಯಾರ್ದೂ.
ಹ್ಞೂ ಹ್ಞೂ
ಏನೋ ಒಂದು ಇರುತ್ತೆ, ಏನು ಹೇಳಿರ್ತಾರೆ ಅಂತ ನೋಡಿ ಅದರಲ್ಲಿ.
ಹ್ಞೂ.
ದಯವಿಟ್ಟು ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.
Thank you so much ಅಮ್ಮ, ಒಳ್ಳೆ ಟಿಪ್ಸ್ ಕೊಟ್ರಾ. Hi hi.
ಹಂಗೆ ಮಾಡಬಾರ್ದು, ಹಿಂಗೆ ಮಾಡಬೇಕು.
ಹ್ಞೂ.
ಎಲ್ಲರೂ ಹೇಗಿದ್ದೀರಾ? ಹೇಗೆ ಅನ್ನಿಸ್ತು ಇವತ್ತಿನ ಫಂಕ್ಷನ್ನು? ಚೆನ್ನಾಗಿ ನಡೀತಾ ಇದೆಯಾ?
ನಿಮ್ಮನ್ನೆಲ್ಲ ಮೀಟ್ ಮಾಡಿ ಖುಷಿ ಆಯ್ತು.
ಸೊ thank you. ನಮಗೂ ನಿಮ್ಮನ್ನು ಮೀಟ್ ಮಾಡಿ ತುಂಬ ಖುಷಿ ಆಯಿತು. ಬಾಯ್.
ಸೊ ಎಲ್ಲರೂ ಪರಿಚಯ ಆದಮೇಲೆ ಎಲ್ರಿಗೂ ಗೇಮ್ ಇಟ್ಕೊಂಡಿದ್ರು. ಎಲ್ಲರೂ ಒಂದೊಂದು ಥರ ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡೋದು. ಸೊ ಅದರಲ್ಲಿ ನನಗೆ ಬಂದಿದ್ದ ಗೇಮು, ಸೊ ಎಲ್ರಿಗೂ ಇತ್ತು. ಅದರಲ್ಲಿ ಕವರ್ಗೆ ಕ್ಲಿಪ್ಸ್ ಹಾಕಬೇಕು, 10 ಕ್ಲಿಪ್ಸು 60 ಸೆಕೆಂಡ್ಸಲ್ಲಿ ಎಷ್ಟು ಬೇಗ ಮುಗಿಸ್ತೀವಿ ಅನ್ನೋದು. ಸೊ ಅಲ್ಲೆಲ್ಲರೂ ಎಂಕ್ರೇಜ್ ಮಾಡ್ತಾಯಿದ್ರು. ಸೊ ನಾನು ಹಾಕ್ಲಿಕ್ಕೆ ಟ್ರೈ ಮಾಡ್ತಾಯಿದ್ದೆ. ಆ ಕ್ಲಿಪ್ಸ್ ಯಾವುದು ಕೆಳಗಡೆ ಬೀಳಬಾರ್ದು. ಸೊ ಹಾಗೆ ಲಾಕ್ ಮಾಡಿರಬೇಕು ಫೈನಲಿ. ಸೊ 10 ಕ್ಲಿಪ್ಪಲ್ಲಿ ಒಂದು ಕೆಳಗಡೆ ಬೀಳಬಾರ್ದು. ನಾನು ಹಾಕ್ಲಿಕ್ಕೆ ಟ್ರೈ ಮಾಡಿದೆ, ಕೊನೆಗೂ ಆಯಿತು. ಸೊ ಒಂಥರ ಹೋಗಿದ್ದಕ್ಕೆ ತುಂಬ ಖುಷಿ ಸಿಕ್ತು. ಎಲ್ಲ ಥರ ಎಂಟರ್ಟೈನ್ಮೆಂಟ್ ಇತ್ತು ಇಲ್ಲಿ. ಸೊ ನಾವು ಶ್ರೇಯಸಿಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫೈನಲಿ ಮುಗೀತು. ಹೇಗಿದೆ ಅಂತ ಕಮೆಂಟ್. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲ ನಮ್ಮ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ thank you so much. So bye bye. ಇದು ನಮಗೆ ಸಿಕ್ಕ ಗಿಫ್ಟು. ದಯವಿಟ್ಟು ವಿಡಿಯೋ ನೋಡಿದವರೆಲ್ಲ ಒಂದು ಲೈಕ್ ಕೊಟ್ಟು ಶೇರ್.